ಹಾಯ್, ನಮಸ್ತೆ, welcome back to sowmya sadruchi. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಹಾಗೆ ಆರೋಗ್ಯವಾಗಿರಲಿ ಅಂತ ಕೂಡ ನಾನು ವಿಶ್ ಮಾಡ್ತೀನಿ. ಸೊ ಇವತ್ತಿನ ನಮ್ಮ ಟಾಪಿಕ್ back to school. ಹೇಗೆ ಇಷ್ಟು ದಿನ ಹಾಲಿಡೇಸ್ ಇತ್ತು, ಮನೆಯಲ್ಲಿ ಮಕ್ಕಳು ಆರಾಮಾಗಿ ಆಟ ಆಡಿಕೊಂಡು ಇದ್ದರು, ಹಾಗೆ ಅವರ ರೊಟೀನ್ ಕೂಡ ವಿಭಿನ್ನವಾಗಿರ್ತಿತ್ತು. ಆದರೆ ಈಗ ಶಾಲೆ ಶುರುವಾಗಿದೆ. ಸೊ ಇವಾಗ ಮಕ್ಕಳ ರೊಟೀನಲ್ಲಿ ತುಂಬಾ ಚೇಂಜಸ್ ಬರುತ್ತೆ. ಮಕ್ಕಳು ಮನೇಲಿದ್ದಾಗ ಎಷ್ಟೊತ್ತಿಗೆ ನಿಧಾನವಾಗಿ ಏಳ್ತಾಯಿದ್ರು, ನಿಧಾನವಾಗಿ ಮಲಗ್ತಾಯಿದ್ರು, ಆಟ ಆಡೋದೇ ಜಾಸ್ತಿ ಇರ್ತಾಯಿತ್ತು. ಬಟ್ ಇವಾಗ ಹಾಗಾಗಲ್ಲ. ಮಕ್ಕಳಿಗೆ ಒಂದು ಬೇರೆ ಆದಂಥ ರೊಟೀನ್ ಇರುತ್ತೆ. ಅವರ ಬೆಳಗ್ಗೆ ಏಳೋದ್ರಿಂದ ಹಿಡಿದು ಸಂಜೆ ಮಲಗೋ ತನಕ ತುಂಬಾ ಬ್ಯುಸಿಯಾಗಿರ್ತಾರೆ. ಅವ್ರದ್ದೇ ಆದಂಥ ಸ್ಟಡೀಸ್ ಅಲ್ಲಿ ಅವರು ಪಾಲ್ಗೊಳ್ಬೇಕಾಗತ್ತೆ. ಅದರದ್ದೇ ಆದಂಥ ಸ್ಟ್ರೆಸ್ಸು ಕೂಡ ಅವರಿಗಿರುತ್ತೆ. ಅಮ್ಮಂದ್ರಿಗೆ ಕೂಡ ಇದು ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಏಕೆಂದರೆ ಅವರು ಕೂಡ ಆರಾಮಾಗಿ ಮಕ್ಕಳ ಜೊತೆ ಲೇಟಾಗಿ ಎದ್ದೇಳೋದು, ನಿಧಾನವಾಗಿ ಬ್ರೇಕ್ಫಾಸ್ಟ್ ಮಾಡೋದು ಎಲ್ಲ ಇರ್ತಿತ್ತು. ಬಟ್ ಇವಾಗ ಹಾಗಿರಲ್ಲ. ಅವರ ಒಂದು ರೊಟೀನ್ ಮಕ್ಕಳ ರೊಟೀನ್ ಜೊತೆ ಪ್ಯಾಚಪ್ ಆಗಿರುತ್ತೆ. ಇಂಥ ಸಮಯದಲ್ಲಿ ಅಮ್ಮಂದರು ಮಕ್ಕಳಿಗೆ ಬೇಗ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡಬೇಕಾಗತ್ತೆ, ಅವರಿಗೆ ಹೆಲ್ದಿ ಆದಂಥ ಫುಡ್ ಕೊಡಬೇಕಾಗತ್ತೆ. ಹಾಗೆ ಮೊದಲನೇ ಸರ್ತಿ ಸಣ್ಣ ಸಣ್ಣ ಮಕ್ಳಿರ್ತಾರಲ್ಲ, ಈಗ ಪ್ಲೇ ಹೋಮ್ಗೆ ಹೋಗುವಂಥ ಮಕ್ಕಳು ಅಥವಾ ದೊಡ್ಡ ಮಕ್ಕಳೇ ಆಗಿರ್ಬೋದು, ಅವ್ರಿಗೂ ಕೂಡ ಇವಾಗ ಒಂದು ಹೊಸ ವಾತಾವರಣ ಥರನೇ ಅನಿಸಿರುತ್ತೆ. ಇಷ್ಟು ದಿವಸ ಮನೆಯಲ್ಲಿ ಅಮ್ಮಂದ್ರ ಜೊತೆ ಓಡಾಡಿಕೊಂಡು ಆರಾಮಾಗಿ ಇದ್ದಂಥ ಮಕ್ಕಳು ಇವಾಗ ಶಾಲೆಗೆ ಹೊರಟು ನಿಂತಿರೋವಂಥ ಸಂದರ್ಭ. ಸೊ ಇವಾಗ ನಾವು ಮಕ್ಕಳಿಗೆ ಒಂದೇ ಸಲ ಮಕ್ಕಳನ್ನ ಶಾಲೆಗೆ ಕಳಿಸಿ ಅವರನ್ನು ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲೇ ಇರೋ ಥರ ಮಾಡೋದಕ್ಕಿಂತ ಸ್ವಲ್ಪ ಹೊತ್ತು, ಅಂದರೆ ಈಗ ಪ್ಲೇ ಹೋಮ್ಗೆ ಹೋಗೋ ಮಗು ಅಂತಂದರೆ ಒಂದು ಮೂರರಿಂದ ನಾಲ್ಕು ವರ್ಷದ ಮಗು ಇರುತ್ತೆ ಅಲ್ವಾ, ಅಂಥ ಮಗುನ ನಾವು ಅಮ್ಮನ ಜೊತೆಲೇ ಇರೋಂಥ ಆ ಪುಟ್ಟ ಪುಟ್ಟ ಕಂದಮ್ಮಗಳನ್ನ ಒಂದೇ ಸಲ ಹೋಗುವಂಥ ತಳ್ಳಿದ್ರೆ ಅವ್ರಿಗೆ ಎಷ್ಟು ಕಷ್ಟ ಆಗುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಅವ್ರಿಗೋಸ್ಕರ ಅವರು ಕಂಫರ್ಟಬಲ್ ಆಗಿರಬೇಕು, ಹಾಗೆ ನಾವು ಕೂಡ ಅವ್ರನ್ನ ಬಿಟ್ಟಿದ್ದೀವಿ ಅಂತ ಅನಿಸೋ ಫೀಲಿಂಗ್ನ ಕಡಿಮೆ ಮಾಡ್ಕೊಳ್ಳೋ ಅಂಥ ಒಂದು ನಿಟ್ಟಿನಲ್ಲಿ ಈ ಥರದೊಂದು ಪ್ರಿಕಾಷನ್ಸ್ನ ನಾವು ಮಾಡೋದ್ರಿಂದ ಮಗು ಶಾಲೆಯಲ್ಲಿ ಆರಾಮಾಗಿದ್ದರೆ ತಾಯಿ ನಾವು ಮನೆಯಲ್ಲಿ ಆರಾಮಾಗಿರ್ಬೋದು ಅಲ್ವಾ. ಸೊ ಅದಕ್ಕೋಸ್ಕರ ಇದೊಂದು ಈ ಥರದ ಒಂದು ಕೆಲವೊಂದು tips ನ ಫಾಲೋ ಮಾಡೋದ್ರಿಂದ ಮಗು ಶಾಲೆಯಲ್ಲಿ ಕೂಡ ಆರಾಮಾಗಿರುತ್ತೆ, ಹಾಗೆ ನಾವು ಕೂಡ ಮನೆಯಲ್ಲಿ ಆರಾಮಾಗಿರ್ಬೋದು. ಸೊ ಅದಕ್ಕೆ ಅದಕ್ಕೋಸ್ಕರ ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನೀವು ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫಾಲೋ ಬಟನ್ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಆಲ್ ಬಟನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ಚಾನಲ್ ಯಾವುದೇ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ನಿಮಗೆ ಮೊದಲೇ ಬಂದು ನೋಟಿಫಿಕೇಷನ್ ಎನೇಬಲ್ ಆಗುತ್ತೆ. ಸೊ ಲೇಟ್ ಮಾಡದೆ ವೀಡಿಯೋಸ್ನ ಸ್ಟಾರ್ಟ್ ಮಾಡೋಣ.
ಓಕೆ, ಈಗ ಒಂದು ಮೂರರಿಂದ ನಾಲ್ಕು ವರ್ಷದ ಮಗು ಇರುತ್ತೆ. ಆ ಮಗುಗೆ ಶಾಲೆ ಅನ್ನೋದು ತುಂಬಾ ಹೊಸದಾಗಿರುತ್ತೆ. ಸೊ ಅದಕ್ಕೋಸ್ಕರ ಮಗುನ ಮನೆ ಹತ್ತಿರ ಇರುವಂಥ ಯಾವುದಾದ್ರೂ ಒಂದು ಪ್ಲೇ ಹೋಮ್ಗೆ ಹಾಕೋದ್ರಿಂದ ಆ ಮಕ್ಕಳಿಗೆ ಸ್ವಲ್ಪ ಈಗ ಅಳ್ತಾ ಇರ್ಬೋದು, ಗಲಾಟೆ ಮಾಡ್ತಿರ್ಬೋದು, ನಾವು ತಕ್ಷಣ ಹೋಗಿ ಮಕ್ಕಳನ್ನ ಸಮಾಧಾನ ಮಾಡೋಕ್ಕಾಗಿರ್ಬೋದು ಅಥವಾ ಕರ್ಕೊಂಡು ಬರೋದು ಈ ರೀತಿ ಮಾಡ್ಬೋದು. ತುಂಬ ದೂರ ಇದ್ದಾಗ ಏನಾಗುತ್ತೆ, ಮಕ್ಕಳನ್ನ ನಾವು ಬೇಗ ಕರ್ಕೊಂಬರೋಕ್ಕಾಗಲಿ ತುಂಬಾ ಕಷ್ಟ ಅನಿಸುತ್ತೆ. ಇದು ಒಂದಾದರೆ, ಇನ್ನೊಂದು ನೆಕ್ಸ್ಟ್ ಟಿಪ್ಪು, ಮಕ್ಕಳನ್ನ ಶಾಲೆಗೆ ಕಳಿಸೋವಾಗ ಅವ್ರಿಗೆ ಡ್ಯೂರೇಷನ್, ಆ ಟೈಮ್ ಡ್ಯೂರೇಷನ್ ಇರುತ್ತಲ್ಲ, ತುಂಬ ಹೊತ್ತು ಶಾಲೆಯಲ್ಲಿ ಬಿಡೋದಕ್ಕಿಂತ ಸ್ವಲ್ಪ ಹೊತ್ತು, ಅಂದರೆ ಒಂದು three to four four hours ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಅಷ್ಟು ಹೊತ್ತು ಶಾಲೆಯಲ್ಲಿರ್ತಾರೆ ಅಲ್ವಾ. ಆ ಟೈಮಲ್ಲಿ ಸ್ಟೆಪ್ ಬೈ ಸ್ಟೆಪ್ ಒಂದು half an hour, one hour ಈ ರೀತಿ ಇನ್ಕ್ರೀಸ್ ಮಾಡ್ತಾ ಹೋದರೆ, ಅಂದರೆ ಸ್ವಲ್ಪ ಅವರು ಮಕ್ಕಳು ಹೊಂದ್ಕೊಳ್ಳೋ ತನಕ, ಶಾಲೆ ವಾತಾವರಣಕ್ಕೆ ಮಕ್ಕಳು ಹೊಂದ್ಕೊಳ್ಳೋ ತನಕ ಕಡಿಮೆ ಡ್ಯೂರೇಷನಲ್ಲಿ ಮಕ್ಕಳನ್ನ ಶಾಲೆಗೆ ಕಳಿಸೋದು ಉತ್ತಮ. ಇದು ಸೆಕೆಂಡ್ ಟಿಪ್ ಆಗಿರುತ್ತೆ. ಹಾಗೆ ಮೂರನೇ ಟಿಪ್ಪು, ಮಕ್ಕಳಿಗೆ ಸ್ಕೂಲ್ ಶಾಲೆ ಅಂತಂದರೆ ಒಂದು ಇಂಟ್ರೆಸ್ಟ್ನ ನಾವು ಕ್ರಿಯೇಟ್ ಮಾಡಬೇಕಾಗತ್ತೆ. ಹೇಗೆ ಹೇಗೆ ಇಂಟ್ರೆಸ್ಟ್ನ ಕ್ರಿಯೇಟ್ ಮಾಡೋದು? ಈಗ ನಾವು ಮಗುಗೆ ಒಂದು ಸ್ಟೇಷನರಿ ಅಂದರೆ ಅವ್ರಿಗೆ ಕಲರ್ ಪೆನ್ಸಿಲ್ ಆಗಿರ್ಬೋದು, ಲಂಚ್ ಬಾಕ್ಸ್ ಆಗಿರ್ಬೋದು, ಬ್ಯಾಗು, ಯೂನಿಫಾರ್ಮ್ ಆಗಿರ್ಬೋದು, ಯಾವುದೇ ಆದ್ರೂ ಅದು ಒಂಥರ ಕಲರ್ಫುಲ್ ಆಗಿರಬೇಕು. ಆವಾಗ ಆ ಮಕ್ಕಳಿಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಆಗಿರುತ್ತೆ ತುಂಬಾ. ಹಾಗೆ ಫುಡ್ ಕೂಡ ಇಲ್ಲಿ ಕಲರ್ಫುಲ್ಲಾಗಿ ನಾವು ಮಾಡಿ ಕಳಿಸಿದಾಗ ಮಕ್ಕಳಿಗೆ ಒಂಥರ ಅಟ್ರಾಕ್ಟಿವ್ ಆಗಿರುತ್ತೆ. ಸೊ ಅವರು ಜಾಸ್ತಿ ಇಂಟ್ರೆಸ್ಟ್ ತೋರಿಸ್ತಾರೆ. ನಾವು ಸ್ಟೇಷನರೀಸ್ ಎಲ್ಲ ತೊಗೊಂಬರುವಾಗ ಮಕ್ಕಳಿಗೋಸ್ಕರ ಅವರನ್ನು ಜೊತೆನಲ್ಲಿ ಕರ್ಕೊಂಡು ಹೋಗಿ ಅವರಿಗೆ ಇದನ್ನು ನೋಡು, ಇದು ಬಾಕ್ಸ್ ಹೇಗಿದೆ, ಈ ಪೆನ್ಸಿಲ್ ಹೇಗಿದೆ, ಅದನ್ನೆಲ್ಲ ತೋರಿಸಿ ಅವ್ರಿಗಿಷ್ಟ ಆಗುವಂಥದ್ದನ್ನೇ ನಾವು ಪರ್ಚೇಸ್ ಮಾಡಿ ತೊಗೊಂಡು ಬಂದಾಗ ಅವ್ರಿಗೆ ಅದರಲ್ಲಿ ತುಂಬ ಇಂಟ್ರೆಸ್ಟ್ ಇರುತ್ತೆ. ಅವರು ಅದರಲ್ಲಿ ಸ್ಕೆಚ್ ಮಾಡೋಕ್ಕಿರ್ಬೋದು ಅಥವಾ ಆ ವಸ್ತುನ ಯೂಸ್ ಮಾಡುವಾಗ ಅವ್ರಿಗೊಂಥರ ಖುಷಿ ಇರುತ್ತೆ. ಇದು ಮೂರನೇ ಟಿಪ್ ಆಗಿರುತ್ತೆ. ಇನ್ನು ನೆಕ್ಸ್ಟು, ಮಕ್ಕಳಿಗೆ ಸುತ್ತಮುತ್ತ ನಾವು ಇರೋವಂಥ ನಮ್ಮ ಮನೆ ಸುತ್ತಮುತ್ತನೇ ಯಾವುದಾದ್ರೂ ಒಂದು ಪ್ಲೇ ಹೋಮ್ಗೆ ಹಾಕ್ಕೊಳ್ಳೋದ್ರಿಂದ ತುಂಬಾ ಬೆನಿಫಿಟ್ಸ್ ಜಾಸ್ತಿ ಇರುತ್ತೆ. ಯಾಕೆ ಅಂದರೆ ಮಕ್ಕಳಿಗೆ ಫ್ಯಾಮಿಲಿಯರ್ ಫೇಸಸ್ ಇರುತ್ತೆ. ಹಾಗೆ ಮಕ್ಕಳು ಅವ್ರ ಜೊತೆ ಅವ್ರ ಏಜಿನ ಮಕ್ಕಳು ಆಟ ಆಡುವಾಗ ಯಾವಾಗಾದರೂ ಒಂದು ಸರ್ತಿ ನೋಡಿರ್ತಾರೆ ನಮ್ಮ ಮನೆ ಹತ್ತಿರ ಇರೋದಾದರೆ. ಬಟ್ ತುಂಬಾ ದೂರ ಹಾಕ್ಬಿಟ್ಟಾಗ ಮಕ್ಕಳಿಗೆ ಅಲ್ಲಿನ ಮಕ್ಕಳು ಕೂಡ ಪರಿಚಯ ಇರಲ್ಲ, ಅದು ಹೇಗಿರುತ್ತೆ ಏನು ಅನ್ನೋದೇ ಗೊತ್ತಿರಲ್ಲ, ಅವ್ರಿಗೆ ತುಂಬಾ ಕಷ್ಟ ಆಗುತ್ತೆ. ಸೊ ಆದ್ದರಿಂದ ಮಕ್ಕಳ ಜೊತೆ ಬೆರೆಯ ಬೆರೆತು ನಡ್ಕೊಂಡಾಗ ಮಕ್ಕಳು ಆಟ ಆಡ್ತಾ ಇರ್ತಾರಲ್ಲ, ಆ ಥರ ಟೈಮಲ್ಲಿ ಆ ಮಕ್ಳ ಜೊತೆ ನೋಡು ಅಣ್ಣ ಹೋಗ್ತಿದ್ದಾನೆ, ಅಕ್ಕ ಹೋಗ್ತಿದ್ದಾನೆ, ಅಥವಾ ಮನೆಯಲ್ಲಿ ಸಿಬ್ಲಿಂಗ್ಸ್ ಇರ್ತಾರೆ ಅಲ್ವಾ, ಈಗ ಅಕ್ಕ ಅಥವಾ ಅಣ್ಣ ಇರ್ತಾರಲ್ಲ, ಅದೇ ಶಾಲೆಗೇ ಮಗುನೂ ಕೂಡ ಸೇರಿಸೋದ್ರಿಂದ ತುಂಬಾ ಬೆನಿಫಿಟ್ ಇರುತ್ತೆ. ಅಕ್ಕ ಹೋಗ್ತಿದ್ದಾನೆ, ಅಕ್ಕ ಜೊತೆ ಅಕ್ಕ ಹೋಗ್ತಿದ್ದಾಳೆ, ಅಕ್ಕ ಜೊತೆ ನಾನು ಹೋಗ್ತೀನಿ, ಅಣ್ಣ ಹೋಗ್ತಿದ್ದಾನೆ, ಅಣ್ಣನ ಜೊತೆ ನಾನು ಹೋಗ್ತೀನಿ ಅನ್ನೋದು ಅವ್ರಿಗೆ ಒಂದು ಖುಷಿಯಾಗಿರುತ್ತೆ. ಆವಾಗ ಸ್ವಲ್ಪ ಬೇಗ ಅಡ್ಜಸ್ಟ್ ಆಗೋಕ್ಕೆ ಸಹಾಯ ಆಗುತ್ತೆ. ಹಾಗೆ ಇನ್ನೊಂದು ಟಿಪ್ ಅಂತಂದರೆ, ಮಕ್ಕಳಿಗೆ ಯಾವತ್ತೂ ಅಷ್ಟೇ ನಾವು ತುಂಬ ಹರಿ ಮಾಡಬಾರ್ದು. ಅವರಿಗೆ ಅವ್ರಿಗೆ ಅವರದ್ದೇ ಆದಂಥ ಸ್ಪೇಸ್ನ ಕೊಡಬೇಕಾಗತ್ತೆ. ಯಾಕೆ ಅಂತಂದರೆ ಮಕ್ಕಳು ತುಂಬಾ ಮುದ್ದಾಗಿ ಬೆಳೆದಿರ್ತಾರೆ ಮನೆಯಲ್ಲಿ. ಅಮ್ಮ, ಅಪ್ಪ, ಅಕ್ಕ, ಅಣ್ಣ, ತಂಗಿ, ಈ ರೀತಿ ಅಜ್ಜ ಅಜ್ಜಿ ಈ ರೀತಿ ಬಾಂಡಿಂಗಲ್ಲಿ ಇರುವಂಥ ಮಕ್ಕಳನ್ನ ಒಂದೇ ಸರ್ತಿ ಆ ಥರ ಪಟ್ಟು ಆ ಥರ ಮಾಡಿ ನಾವು ಮಗುನ ಹೋಗು ಹೋಗು ಅಂತ ತಳ್ಳಿದ್ರೆ ಆ ಮಕ್ಕಳು ಖಂಡಿತ ಹೊಂದ್ಕೊಳ್ಳಲ್ಲ. ಸೊ ಅದಕ್ಕೋಸ್ಕರ ನಾವು ಆದಷ್ಟು ಸ್ವಲ್ಪ ನಿಧಾನವಾಗಿ ತಾಳ್ಮೆಯಿಂದ ಒಂದೆರಡು ದಿನ ಲೇಟ್ ಆದರೂ ಅಡ್ಜಸ್ಟ್ ಆಗೋದು ಲೇಟ್ ಆದರೂ ಕೂಡ ಪರವಾಗಿಲ್ಲ, ಬಟ್ ಮಗುಗೆ ಸ್ವಲ್ಪ ಟೈಮ್ ಕೊಡಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಇನ್ನೊಂದು ಟಿಪ್ಪು. ಮತ್ತು ಇನ್ನೊಂದು, ಪ್ಲೇ ಹೋಮ್ಗೆ ಮಗುನ ನಾವು ಕರ್ಕೊಂಡೋಗಿ ಒಂದೇ ಸತಿ ಅಲ್ಲಿ ತಳ್ಳಿಬಿಟ್ಟು ಇರೋ ನೀನು ಇಲ್ಲೇ ಅಂತ ಹೇಳ್ಬಿಟ್ಟು ಬಂದರೆ ತುಂಬಾ ಕಷ್ಟ ಅನಿಸುತ್ತೆ ಮಗುಗೆ. ಸೊ ಅದ್ರ ಬದಲು ನಾವು ಒಂದೆರಡು ಸರ್ತಿ ಪ್ಲೇ ಹೋಮ್ಗೆ ಹೋಗಿ ಬಂದು ಮಾಡೋವಾಗ ಮಗುನು ಕರ್ಕೊಂಡು ಹೋಗಿ ಅಲ್ಲಿನ ವಾತಾವರಣನ ತೋರಿಸಿ, ಅಲ್ಲಿರುವಂತಹ ಕಲರ್ ಮಾಡಿರ್ತಾರಲ್ಲ, ಯಾವುದೇ ಪ್ಲೇ ಹೋಮ್ಗಾಗಲೂ ಕಲರ್ ಮಾಡಿರ್ತಾರೆ, ಪೇಂಟಿಂಗ್ ಮಾಡಿರ್ತಾರೆ, ಅಲ್ಲಿರುವಂಥ ಚಿತ್ರಗಳನ್ನ ನೋಡಿ ಆ ಕಲರ್ನ ನೋಡಿ ಮಕ್ಕಳು ಅಟ್ರ್ಯಾಕ್ಟ್ ಆಗ್ತಾರೆ. ಹಾಗೆ ಅಲ್ಲಿ ಪ್ಲೇ ಏರಿಯಾ ಅಂತ ಇರುತ್ತಲ್ಲ, ಪ್ಲೇ ಏರಿಯಾನು ನೋಡಿ ಕೂಡ ತುಂಬಾ ಮಕ್ಕಳು ಇಂಟ್ರೆಸ್ಟ್ ತೋರಿಸ್ತಾರೆ. ಸೊ ಅದಕ್ಕೋಸ್ಕರ ನಾವು ರೆಗ್ಯುಲರ್ ಶಾಲೆಗೆ ಕಳ್ಸೋಕ್ಕಿಂತ ಮುಂಚೆ ಒಂದೆರಡು ಸಲ ಮಗುನ ಅಲ್ಲಿ ಕರ್ಕೊಂಡು ಹೋಗಿ ಅಲ್ಲಿನ ವಾತಾವರಣನ ಸ್ವಲ್ಪ ಅವರಿಗೆ ಪರಿಚಯ ಮಾಡಿಸಿದ್ರೆ ಅವ್ರಿಗೆ ನೆಕ್ಸ್ಟ್ ಡೇ ನೀವು ಇಲ್ಲ ಅಂತ ಆದರೂ ಕೂಡ ಹೊಂದ್ಕೊಳ್ಳೋದು ಸ್ವಲ್ಪ ಈಸಿ ಆಗುತ್ತೆ. ಇದು ಇನ್ನೊಂದಾಗಿರುತ್ತೆ. ಹಾಗೆ ಮಗುಗೆ ಸಣ್ಣ ಮಗು ಇರುತ್ತೆ, ಆ ಮಗುಗೆ ತುಂಬಾ ತಿನ್ನು ತಿನ್ನು ಅಂತ ಪ್ರೆಷರ್ ಹಾಕೋದಕ್ಕಿಂತ ಇಲ್ಲಿ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಮಗುಗೆ ಊಟ ತಿಂಡಿ ವಿಷಯದಲ್ಲಿ ಕ್ವಾಲಿಟಿಗಿಂತ ಸಾರಿ ಕ್ವಾಂಟಿಟಿಗಿಂತ ಕ್ವಾಲಿಟಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕೆಂದರೆ ಮಗು ಹೊಟ್ಟೆ ಪುಟ್ಟದಾಗಿರುತ್ತೆ, ಆ ಮಗುಗೆ ಸ್ವಲ್ಪನೇ ಊಟ ಆದರೆ ಸಾಕಾಗುತ್ತೆ. ಆ ಊಟನ ನಾವು ಎಷ್ಟು ಹೆಲ್ದಿಯಾಗಿ ಹಾಗೆ ಎಷ್ಟು ನ್ಯೂಟ್ರಿಷಿಯಸ್ ಆಗಿ ಕೊಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮಕ್ಕಳಿಗೆ ಹ್ಯಾಂಡ್ ಪಿಕ್ ಆಗಿರುವಂಥ ತಿಂಡಿಗಳನ್ನ ಬಾಕ್ಸಲ್ಲಿ ಹಾಕಿ ಕಳಿಸೋದ್ರಿಂದ ಅವರಿಗೂ ಕೂಡ ತಿನ್ನೋದಕ್ಕೆ ಇಂಟ್ರೆಸ್ಟ್ ಇರುತ್ತೆ, ಹಾಗೆ ತಿನ್ನೋದಕ್ಕೆ ಈಸಿ ಆಗುತ್ತೆ. ತುಂಬಾ ರೈಸ್ ಎಲ್ಲ ಹಾಕ್ಕೊಟ್ರೆ ಅವ್ರಿಗೆ ಒಂದು ಅಗಲು ಬಾಯಲ್ಲಿದ್ದರೆ ಮಿಕ್ಕಿದ್ದೆಲ್ಲ ಕೆಳಗಡೆನೇ ಚೆಲ್ಲಿರ್ತಾರೆ, ಅವ್ರಿಗೆ ಹೊಟ್ಟೆನೂ ಅಷ್ಟಾಗಿ ತುಂಬಿರಲ್ಲ. ಸೊ ಅದಕ್ಕೋಸ್ಕರ ನಾವು ಆದಷ್ಟು ಪ್ರೋಟೀನ್ ರಿಚ್ ಇರುವಂಥ ವಿಟಮಿನ್ಸ್, ಪ್ರೋಟೀನ್ ಹಾಗೆ ಕಾರ್ಬೋಹೈಡ್ರೇಟ್ ಇದಿಷ್ಟೂ ಇನ್ಕ್ಲೂಡ್ ಮಾಡಿ ಒಂದು ಫುಡ್ನ ಪ್ರಿಪೇರ್ ಮಾಡಿದಾಗ, ಹ್ಯಾಂಡ್ ಪಿಕ್ ಆಗಿರೋವಂಥ ಫುಡ್ನ ನಾವು ಬಾಕ್ಸಲ್ಲಿ ಹಾಕಿ ಕಳಿಸಿದಾಗ ಮಗುಗೆ ಫುಡ್ಡಲ್ಲಿ ಕೂಡ ಇಂಟ್ರೆಸ್ಟ್ ಬರುತ್ತೆ, ಹಾಗೆ ಅವರೇ ತಂತಾನೆ ತಿನ್ನೋದನ್ನು ಕೂಡ ಕಲ್ತ್ಕೋತಾರೆ. ಇದು ಒಂದು ಟಿಪ್ ಆಗಿರುತ್ತೆ. ಹಾಗೆ ಮಕ್ಕಳಿಗೆ ಕಲರ್ಫುಲ್ ಆಗಿರುವಂಥ ಲಂಚ್ ಬಾಕ್ಸ್ ಹಾಗೆ ಲಂಚ್ ಬ್ಯಾಗ್ನ ಕೊಟ್ಟು ಕಳಿಸೋದು, ಈ ರೀತಿ ಎಲ್ಲ ಮಾಡಿದಾಗ ಮಕ್ಕಳಿಗೆ ತುಂಬಾ ಇಂಟ್ರೆಸ್ಟ್ ಬರುತ್ತೆ, ಸ್ಕೂಲಿಗೆ ಹೋಗೋಕ್ಕೆ ಒಂದು ಆಸಕ್ತಿನ ತೋರಿಸ್ತಾರೆ. ಹಾಗೆ ಅಲ್ಲಿ ಆಯಾ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಯಾವ ರೀತಿ ಇದ್ದಾರೆ, ಹೇಗೆ ಮಕ್ಕಳನ್ನ ಹ್ಯಾಂಡಲ್ ಮಾಡ್ತಾರೆ ಅನ್ನೋದನ್ನು ನಾವು ಪೇರೆಂಟ್ಸ್ ಆದವರು ಖಂಡಿತವಾಗ್ಲೂ ಚೆಕ್ ಮಾಡ್ಕೋತಾ ಇರಬೇಕಾಗತ್ತೆ. ಯಾಕೆ ಅಂದರೆ ಟೀಚರ್ಸೇ ಅಥವಾ ಆಯಾ ಆಂಟಿ ಅಥವಾ ಟೀಚರ್ಸ್ ಇವರಿಬ್ಬರೂ ತುಂಬ ಕೇರಿಂದ ಮಕ್ಕಳನ್ನ ನೋಡ್ಕೋಬೇಕಾಗತ್ತೆ, ಪ್ರೀತಿಯಿಂದ ಮಕ್ಕಳನ್ನ ಮಾತಾಡಿಸ್ಬೇಕು. ಆದ್ದರಿಂದ ನಾವು ಮಕ್ಕಳನ್ನ ಪ್ಲೇ ಹೋಮ್ಗೆ ಹಾಕೋವಾಗ ಆಯಾ ಆಂಟಿ ಅಥವಾ ಅಲ್ಲಿನ ಹೈಜೀನ್ ಬಗ್ಗೆ ತುಂಬಾ ಕೇರ್ ತೊಗೋಬೇಕಾಗತ್ತೆ. ಇದು ಕೂಡ ಇನ್ನೊಂದು ಟಿಪ್ ಆಗಿರುತ್ತೆ. ಇದ್ರ ಈ ವಿಡಿಯೋನಲ್ಲಿ ಇದಿಷ್ಟೂ ಕವರ್ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ನಾವು ಮಕ್ಕಳನ್ನ ನೀಟ್ ಆ್ಯಂಡ್ ಕ್ಲೀನ್ ಆಗಿ ಪ್ರಿಪೇರ್ ಮಾಡಿ ಮಕ್ಕಳನ್ನ ಶಾಲೆಗೆ ಕಳಿಸೋದಕ್ಕೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಹೆಲ್ಪ್ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಖಂಡಿತವಾಗ್ಲೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ವಿಡಿಯೋಗಳಿಗಾಗಿ ಪಕ್ಕದಲ್ಲಿರೋ ಆಲ್ ಬಟನ್ನ ಕ್ಲಿಕ್ ಮಾಡೋದನ್ನು ಖಂಡಿತ ಮರಿಬೇಡಿ. ಸೊ ಲೇಟ್ ಮಾಡದೆ ಇದ್ರ ಜೊತೆ ಒಂದೆರಡು ಲಂಚ್ ಬಾಕ್ಸ್ ರೆಸಿಪಿನ ನಾನು ಶೇರ್ ಮಾಡ್ತಾಯಿದ್ದೀನಿ. ಖಂಡಿತವಾಗ್ಲೂ ಅದನ್ನು ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ. ನಿಮ್ಮ ಮಕ್ಕಳು ಲಂಚ್ ಬಾಕ್ಸ್ ಪ್ರಿಪೇರ್ ಮಾಡೋಕ್ಕೆ ಖಂಡಿತವಾಗ್ಲೂ ಈಸಿಯಾಗಿರುತ್ತೆ. ಸೊ ಓಕೆ, ಇನ್ನೇನಿದೆ ವಿಷಯ, ಎಲ್ಲ ಪಾಯಿಂಟ್ಸ್ನ ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಹೇಗೆ ಅನಿಸ್ತು? ಖಂಡಿತ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಖಂಡಿತ ಕಾಮೆಂಟ್ ಮೂಲಕ ನಂಗೆ ತಿಳಿಸಿ ಅಂತ ಕೇಳ್ಕೊತೀನಿ. Thank you for the watching. See in the next video. Bye bye.